ಸೋಮಲರಾಜ ಶಕುನಿ, ನಿನ್ನ 99 ಮಂದಿ ಸಹೋದರರನ್ನು ಕೊಂದ ಆ ದುರ್ಯೋಧನ ವಂಶವನ್ನು ನಾಶ ಮಾಡುವುದಾಗಿ ಶಪಥ ಕೈದೆಯಲ್ಲ, ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು?
ಸದ್ದು ಸದ್ದು! ಏನೀ ಪ್ರಳಯಾಗ್ನಿಯ ಜ್ವಾಲೆ? ಈ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗಳೆಯುತ್ತಿರುವ ಅಧಮ ಮರುಳುಗಳೇ ಸದ್ದು! ಅಖಂಡ ಭರತ ಖಂಡಕ್ಕೆ ಕುವಕ ಕುಶ್ವ ಕಥೆಯ ಪ್ರವೀಣ, ಮಹಾಮಾತ್ಸರ್ಯದ ನಿಪುಣ, ಸೇಡಿನ ಸರ್ವ ಈ ಸೌಬಲ ರಾಜ ಶಕುನಿ ಒಡನೆ ನಿಮ್ಮಗಳ ಸರಸ ಸಲ್ಲಾಪ. ಎಲವೋ ದುರಂಕಾರಿಯಾದ ದುರುಳ ದುರ್ಯೋಧನನೇ ಕೇಳು, ನಿನ್ನಂತೆಯೇ ನಾನು 99 ಮಂದಿ ಸಹೋದರರೊಳಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸುಖದ ಸುಪ್ಪತ್ತಿಗೆ ಮೇಲೆ ಮೆರೆಯಬಹುದಾಯಿತ್ತು.
ಜೈ ಪರಾಗ್, ಜೈ ಪರಾಗ್.
ಆದರೆ ಅವುಗಳೆಲ್ಲವೂ ಗಾಳಿ ಗೋಪುರಗಳಾದವು. ಆದರೂ ಚಿಂತೆಯಿಲ್ಲವೋ ಚಂಡ, ನಾನು ನಿನಗಿಂತಲೂ ಮಹಾ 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 ಪ್ರಚಂಡ. ಅಂತೆಯೇ ಈ ಶಕುನಿಯ ಇತಿಹಾಸದ ಭವಿಷ್ಯ ಆಲಸ್ಯವಾಗುವುದೆಂದು ತಿಳಿದು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು. ಕೌರವೇಶ್ವರ, ನಿನ್ನಂಥ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ಆರೋಕ್ತಿಯನ್ನು ಅನುಸರಿಸಿ ಇಲ್ಲಿಯವರೆಗೂ ಅಡ್ಡದಾರಿ ಇಡಿಸುತ್ತಲೇ ಬಂದೆ. ಇನ್ನ ಮುಂದೆ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಮಡುವಿನಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನು ಎಬ್ಬಿಸಿ ಕುರುಕ್ಷೇತ್ರದ ರಣಚಂಡಿಗೆ ನಿನ್ನನ್ನು ಬಲಿ ಕೊಡದಿದ್ದರೆ ನಾನು ಸೌಬಲ ರಾಜ ಶಕುನಿಯೇ ಅಲ್ಲ ಅಲ್ಲ ಅಲ್ಲ. ಇನ್ನ ಮುಂದೆ ನನಗುದು ಉಳಿದಿರುವುದು ಮುಯ್ಯಿಗೆ ಮುಯ್, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು. ದಂಬ ಕಡಿ ನನ್ನ ನುಡಿ ಈಡೇರಿಸದ ಬಿಡಚಲವ. ದಂಬ ಕಡಿ ಈ ನನ್ನ ನುಡಿ ಈಡೇರಿಸದ ಬಿಡಚಲವ. ಈ ನಿನ್ನ ಗುರುವಂಶದ ದಾನ, ಈ ನಿನ್ನ ಗುರುವಂಶದ ದಾನ ಏನಾದರೂ ದಯಿಸದೆ ಬಿಡನ. ದಂಬ ಕಡಿ ಈ ನನ್ನ ನುಡಿ ಈಡೇರಿಸದೆ ಬಿಡಚಲವ. ಕೇಡಿ ಸದಯರ ಕೊಂದೆಯ ದ್ರೋಹಿ, ಕೇಡಿ ಸದಯರ ಕೊಂದೆಯ ದ್ರೋಹಿ, ಅಂದೆ ಶಕುನಿಯು ಶಪಥ ತಾಳ್ವ, ಅಂದೆ ಶಕುನಿಯು ಶಪಥ ತಾಳ್ವ. ಗದ್ಗ ಮಾಡಿ ಗುರುನಾಶವಾಗೈವೆ, ಗದ್ಗ ಮಾಡಿ ಗುರುನಾಶವಾಗೈವೆ. ಮಣಿದ ಅನುಜರಿಗೆ ಶಾಂತಿಯ ಗೊಳಿತೆ, ಮಣಿದ ಅನುಜರಿಗೆ ಶಾಂತಿಯ ಗೊಳಿತೆ. ಎಂಬ ಕಡೆ ಈ ನನ್ನ ನುಡಿ ಈಡೇರಿಸದ ಬಿಡಚಲವ. ಸೇಡೆಂಬ ಕಡೆ ಈ ನನ್ನ ನುಡಿ ಈಡೇರಿಸದ ಬಿಡಚಲವ, ಬಿಡಚಲವ, ಬಿಡಚಲವ. ಮನಸ್ಸಿನ ದುಸ್ಸಾಹ ಚಿಂತಾಗ್ನೆಯಿಂದ ನನ್ನ ಶರೀರವೇ ದಹಿಸುತ್ತಿರುವುದು. ದುರ್ಯೋಧನ, ದುರ್ಯೋಧನ, ನಿನ್ನ ಕತ್ತಲೆಯ ಕಾರಾಗೃಹವನ್ನು ನಾನಿನ್ನೂ ಮರೆತಿಲ್ಲ, ನಾನಿನ್ನೂ ಮರೆತಿಲ್ಲ. ನನ್ನ 100 ಜನ ಸಹೋದರರನ್ನು ಬಂಧನದೊಳಗಿಟ್ಟು ದಿನಕ್ಕೆ ಒಂದು ಇಡೀ ಅನ್ನ, ದಿನಕ್ಕೆ ಒಂದು ಇಡೀ ಅನ್ನ, ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ. ಆ ನನ್ನ ಸಹೋದರರು, ಆ ನನ್ನ ಸಹೋದರರು ಆ ಇಡೀ ಅನ್ನವನ್ನು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸದಿಂದ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸತ್ತರು ದುರ್ಯೋಧನ, ಒಬ್ಬೊಬ್ಬರಾಗಿ ಸತ್ತರು.
ಮೃತ್ಯುವಿನ ಕೊನೆಯ ಉಚ್ಛ್ವಾಸದಿಂದ ನಿನ್ನನ್ನು ಶಪಿಸುತ್ತಾ ಆ ಘೋರ ಆ ಘೋರ ಆ ಘೋರ ಹಿಂಸೆಯ ಪ್ರತಿಶೋಧದ ಭಾರವನ್ನು ನನಗೊಪ್ಪಿಸಿ ಸತ್ತರು. ಅವರ ಮೃತ ದೇಹಗಳ ಶೂನ್ಯ ದೃಷ್ಟಿಯು ಈಗಲೂ ಈಗಲೂ ನನ್ನ ಹೃದಯವನ್ನು ಸಿಡಿಲಿನಂತೆ ವೇದಿಸುತ್ತಿರುವುದು. ಗುರು ರಕ್ತದ ಅಜಸ್ರಧಾರೆಯಿಂದ ಪುನಃ ಅವರನ್ನು ಉಜ್ಜೀವನಗೊಳಿಸಿ
ಅಣ್ಣ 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 ಅಣ್ಣ.
ಅಳಬೇಡಿರಿ, ಅಳಬೇಡಿರಿ, ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ದುರ್ಯೋಧನ 99 ಮಂದಿ ಚಿನ್ನ ರುಂಡಗಳಿಂದ ನರಕದಲ್ಲಿ ನಿಮ್ಮನ್ನು ನಿರಾಜನಗೊಳಿಸುವೆನು. ನಿರಾಜನಗೊಳಿಸುವೆನು. ಎಲ್ಲವೋ ದುರ್ಯೋಧನ, ಕುರುಕ್ಷೇತ್ರದಲ್ಲಿ ಶಕುನಿಯಿಂದ ಆಗುವ ನಿನಗೆ ಹಿಂಸೆಯು ಅತಿ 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 ಭಯಾನಕ ಎನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ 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 ಒಂದು ನಿಟ್ಟುಸಿರು ಬಿಡುವರಿಲ್ಲದೆ ನರಕದ ಮಾರ್ಗವನ್ನೇ ಇಡಿಸುವೆ, ನರಕದ ಮಾರ್ಗವನ್ನೇ ಇಡಿಸುವೆ.
ಯಾರಿಗೆ ಮಾವ ನರಕದ ಮಾರ್ಗ?
ಮತ್ಯಾರಿಗೆ? ನಿನಗೆ,
ಶಕುನಿ!
ನಿನ್ನ ಕಡುವೈರಿಗಳಾದ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಿನ್ನ ಆಗಮನ.
ಹೇಳು ಮಾವ, ನಾನು ಮಾಡಿದ್ದು ಯುಕ್ತವೇ?
ಚಿಂತೆ ಏಕೆ ಕುರುರಾಜ? ದ್ವೇತತ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ಈ ದಿನ ದೂತನು ಸಮಾಚಾರವನ್ನು ತಂದನಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ.
ಮತ್ತೆ?
ಈ ದುರ್ಯೋಧನನು ಅಸಹಾಯ ಶೂರನು. ತನ್ನೆರಡು ತೋಳುಗಳ ಬಲದಿಂದ ಆ ಪಾಂಡವರ ಸಮಸ್ತ ಸೈನ್ಯವನ್ನು ನಾಶ ಮಾಡಬಲ್ಲೆನು. ಆದರೆ ಜ್ಞಾತಿ ಹಿಂಸೆ, ಸ್ವಯೂತ ಕಲಹ ಇದು ಉಚಿತವೇ ಶಕುನಿ?
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಾಹವಲ್ಲ ಬಿಡು ಸುಯೋಧನ.
ಅಗ್ರಜ! ಅಗ್ರಜಾನ್ವಿತಕ್ಕೆ ಯದು ನಂದನನು. ಅಗ್ರಜ ಬಾಲ!
ಭಲೆ.
ಅಗ್ರಜಾನ್ವಿತಕ್ಕೆ ಯದು ನಂದನನು ದರಿದ್ರಾನ್ವಿತ ಗೆಳೆಯ ವಿದುರನಂ ಸಂಧಿಸಲ್ ಘನಕುಟೀರ ಇರ್ಪರೆ ಸಹಿಸಲ ಸದಳವು ಯಮಗೆ ಅಗ್ರಜ. ಅಗ್ರಜ ಬಾಲ!
ಸಹೋದರ.
ಭಲೆ.
ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಗೈದ ಕಾರ್ಯವ. ಅಗ್ರಜ ಬಾಲ! ವಿದ್ರನ ಮರೆಯಲು ಅರ್ವನೋ ತಿಂಡಿಯ. ವಿದ್ರನ ಮರೆಯಲು ಅರ್ವನೋ ತಿಂಡಿಯ. ವಿದ್ರನ ಮರೆಯಲು ಅರ್ವನೋ ತಿಂಡಿಯ. ಮೃಗದಿ ಬಾಂಧಿಸಿ ಪಜಳ ಪರ್ಪನಂತೆ ಅಣ್ಣ ನಾನು ನೋಡಿ ಬಂದೆ ಕೃಷ್ಣ ಗೈದ ಕಾರ್ಯ ಗೈದ ಕಾರ್ಯ ಗೈದ ಕಾರ್ಯವ. ಅಗ್ರಜ ಬಾಲ!
ಸಹೋದರ.
ಭಲೆ.
ಗಲ್ಲ ಗೈದ ಪರಿಯ ಎಲ್ಲ ಒಂದು ನೋಡಿ. ಗಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ. ಗಲ್ಲ ಗೈದ ಪರಿಯ ಎಲ್ಲವನ್ನು ನೋಡಿ ನಿಲ್ಲಾದು ಮನಸ್ಸು ತಲ್ಲಣಿಸುವ ನನ್ನ ಅಣ್ಣ ನಾನು ನೋಡಿ ಕೃಷ್ಣ ಗೈದ ಕಾರ್ಯ ಗೈದ ಗೈದ ಕಾರ್ಯವ. ಅಗ್ರಜ, ಕೃಷ್ಣನ ಹಸ್ತಿನಾವತಿಗೆ ಬಂದಿರುವನು. ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವರಂತೆ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು.
ಅಗ್ರಜ, ಆ ತಪ್ಪಿದ ಗೋಪಾಲಕನು ನಮ್ಮ ಸತ್ಕಾರವನ್ನು ಇಚ್ಛಿಸುವುದಿಲ್ಲ. ನಾಳಿನ ಅಣ್ಣ ಆಗ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ಮನೆ ಆಶ್ರಯಿಸಿರುವನಣ್ಣ.
ಅವ ಹೇಳನು ಅಲ್ಲ ಪ್ರಿಯ ಸಹೋದರ, ಕೃಷ್ಣನು ಭಕ್ತರ ಪರಾಧೀನನು. ಅಲ್ಲದೆ ವಿದುರನಂತ ಭಕ್ತರು ಅವನಿಗೆ ಮತ್ತಿನ್ನಾರಿರುವರು. ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬರುವನು. ನೀನು ಚಿಂತಿಸಬೇಡ, ಹೋಗು, ಅತಿಥಿ ಸತ್ಕಾರಕ್ಕೆ ಸಿದ್ಧ ಮಾಡು.
ಆದರೂ ರಾಯಭಾರಿಗೆ ಬಂದವರು ರಾಜಮರಿಯನ್ನು ತಿರಸ್ಕರಿಸುವುದು ಅಪಮಾನಕರ. ಅಣ್ಣ, ಕುಲಚಲ ಎಂಬ ಕದೆ ಹಿಡಿದ ಪಂಥ ಆ ಬಂಡ ಭೀಮನ ಬಿಸಿ ರಕ್ತ ಪಾನ ಮಾಡದೆ ಕೊನೆಗೊಳ್ಳದು. ನೀನು ಮಾತ್ರ ಅವನನ್ನು ಕ್ಷಮಿಸಬಹುದು. ನಾನು ಅವರ ಅಟ್ಟಹಾಸವನ್ನು ಮಟ್ಟ ಹಾಕಿ ಚಳಿಯಲ್ಲ ಬಿಡತಕ್ಕವನಲ್ಲ, ಬಿಡತಕ್ಕವನಲ್ಲ. ಸಾಕು ದುರುಳರ ದುರಾಗ್ರದೋಳು ಸರಸ,
ಬಲೆ ಬಲೆ ಸಹೋದರ,
ಸಾಕು ದುರುಳರ ದುರಾಗ್ರದೋಳು ಸರಸ, ಸರಸದ ವಿರಸವನ್ನು ಎಸಗಿದ ಪರಿ ಸಾಕು ದುರುಳರ ದುರಾಗ್ರದೋಳು ಸರಸ.
ಮಾವ, ಬಲೆ ಬಲೆ
ಅಗ್ರಜ ಮಾನಹಾನಿಯ ವಿರಚಿಸಿದ ವಿದುರನ ಮನೆಯಲ್ಲಿ ಕುಳಿಸನು ಬಂದ ಕೃಷ್ಣನ ಪುಂಡ ಮಾತನ,
ಬಲೆ ಬಲೆ
ಬಂದ ಕೃಷ್ಣನ ಪುಂಡ ಮಾತನ ಚೆಂಡಾಡುವೆನು ಬರದೊಳಗೆ, ಚೆಂಡಾಡುವೆನು ಬರದೊಳಗೆ, ಚೆಂಡಾಡುವೆನು ಬರದೊಳಗೆ. ಸಾಕು ದುರುಳರ ದುರಾಗ್ರದೋಳು ಸರಸ, ಸರಸದ ವಿರಸವನ್ನ ತೆಗೆದ ಪರಿ ಸಾಕು ದುರುಳರ ದುರಾಗ್ರದೋಳು ಸರಸ. ಅಗ್ರಜ, ಆ ಕಳ್ಳ ಕೃಷ್ಣನಿಗೆ, ಆ ಕಳ್ಳ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ಈ ಸತ್ಕಾರವನ್ನು ನನಗೆ ಒಪ್ಪದು, ಒಪ್ಪದು, ಒಪ್ಪದು.
ಸಹೋದರ ಸಹೋದರ, ಅಬ್ಬಬ್ಬಾ, ಪರಾಕ್ರಮಶಾಲಿಯಾದ ನನ್ನ ಸಹೋದರನ ಕೋಪವನ್ನು ಶಮನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಹವೆನಿಸುವುದು. ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದು ಅಥವಾ
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಹಾಗಿದ್ದರೆ ಕೌರವೇಶ್ವರನ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಇದು ಪ್ರಾರಂಭದಲ್ಲೇ ಸಹಿಸಲಾರಂತ ಅಪಮಾನ. ಭಕ್ತಿಯ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಈ ಅಪಮಾನವನ್ನು ಹೇಗೆ ಸಹಿಸುವೆಯೋ?
ನೆಪದಿಂದ ಮಾವ, ಕೃಷ್ಣನಲ್ಲಿ ನೀನು ಇಷ್ಟೊಂದು ದ್ವೇಷವೇಕೆ?
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಯಾರು ಅವನನ್ನು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು.
ಪೂಜಿಸುವರು ಎಲ್ಲ ಕಪಟಿ.
ಶಿಶುಪಾಲ, ಜರಾಸಂಧ ನಿನಗೆ ಎಂತಹ ಮಿತ್ರರಾಗಿದ್ದರು.
ನಿಜ ನಿಜ ಮಾವ.
ಕಾರಣವಿಲ್ಲದೆ ಅವರನ್ನು ವಧಿಸಿದನು.
ಕಂಸನನ್ನು ವಧಿಸಿ ಅರಳು ಮುರುಳನಾದ ಉಗ್ರಸೇನನನ್ನು ನೆಪಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳರಿಸಿ ಸಹೋದರರನ್ನು ಸುರಪಾನದಿಂದ ಪ್ರಮರ್ತನನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡಿರುವನು.
ಯಾವ ವಂಚಕ!
ಇಂಥವನಿಗೆ ಮನ್ನಣೆಯೇ ಕೌರವೇಶ್ವರ.
ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ ಮಾವ?
ಅದಕ್ಕೊಂದು ಉದ್ದೇಶವಿತ್ತು.
ಏನು ಮಾವ ನಿನ್ನ ಉದ್ದೇಶ?
ಕಾಲ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸ ಹಾಡಬಹುದಲ್ಲವೇ ಸುಯೋಧನ?
ಕಿತ್ತ ಬಳಿಕ
ಕೃಷ್ಣನಿಗಿಂತ ಅವನ ವಿಜಯೋನ್ಮತ್ತ ಯಾದವ ಸೈನ್ಯವು ನಿನಗೂ ಹೆಚ್ಚು ಅವಶ್ಯಕವಾಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ಈಗ ನಿನಗೆ ಒದಗಿರುವುದು. ಕೃಷ್ಣನು ಸೈನ್ಯ ಸಮೇತರಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ನೀನು ಆ ಸಹಾಯವನ್ನು ನಿರಾಕರಿಸಬೇಕಾಗುತ್ತಿತ್ತು.
ವಹಿಸಿದ್ದರೆ
ಆದರೆ ಆ ಅರ್ಜುನನು ಈ ಸಂಕಟದಿಂದ ನಿನ್ನನ್ನು ಉದ್ಧಾರ ಮಾಡಿದನು.
ಮಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಎಂಬುದೇ ನನ್ನ ಚಿಂತೆ.
ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ.
ಅದೇಕೆ ಮಾವ?
ಅವರೆಲ್ಲರೂ ಅವನ ಆಜ್ಞಾಧಾರಕರಯ್ಯ. ಸುಯೋಧನ, ಸಂಧಿಗೆ ಸಮ್ಮತಿಸಿ ನೀ ಪಾಂಡವರಿಗೆ ರಾಜ್ಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಹೊಟ್ಟೆಯಾದರೆ ಶಕುನಿ
ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಅವರ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನೆ ಅಂಗಡಿಯುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ಜಯಲಕ್ಷ್ಮಿಯ ಕೈ ಹಿಡಿಯಲಿ.
ಹಂಬಲಿಸುತ್ತಿದ್ದರೆ
ಈ ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿಯಕ್ಕೆ ದೇಹಿ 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 ಎಂದು.
ನಿಜ ನಿಜ ಮಾವ, ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ನೀಡಲಾಗುವುದಿಲ್ಲ.
ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಪಟ ನಾಟಕ ಸೂತ್ರಧಾರಿ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಲೇಬೇಕು, ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು ಮಾವ.
ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದಲ್ಲ ದುರ್ಯೋಧನ.
ಅದೇನು ಮಾವ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವನು ಈ ನಿನ್ನು ನಡೆ ಸುಯೋಧನ.
ಆಗಲಿ ಮಾವ, ನಿನ್ನ ಸಲಹೆ ಹೊರತಾಗಿ ನಾನು ಮತ್ತೇನನ್ನು ಮಾಡುವುದಿಲ್ಲ ಮಾವ.
ಬಲೆ.
ಸಿಗವೆಂಬ್ರಮದೊಳು ಪಾಂಡವರ, ಸಿಗವೆಂಬ್ರಮದೊಳು ಪಾಂಡವರ, ಎಲ್ಲಿ ಹೋದರೇನು ನಿಮ್ಮನುಳಿಸನು ಚಕ್ರವರ್ತಿಯಾದ ನನ್ನ ಕಡೆ ಮತ್ತ ದುರುಳ ದುಷ್ಟ ದೂತ ಸಿಗುವೆಂ ರಣದೊಳು ಪಾಂಡವರ ಮಾವ.
ಬಲೆ
ಆ ದುರುಳ ಭೀಮನುಡಲ ಸೀಳುತ್ತ ಕರುಳ ಬಗೆದು ರಕ್ತ ಕುಡಿಯು ಈ ಗದೆಯ ಪಿಡಿದು ರಣಕ್ಕೆ ನುಗ್ಗು ಪಾರ್ಥನ ಎದೆಯನ್ನು ಮೆಟ್ಟಿ. ಆ ದುರುಳ ಭೀಮನೊಡಲ ಸೀಳುತ್ತ ಕರುಳ ಬಗೆದು ರಕ್ತ ಕುಡಿ ಈ ಗದೆಯ ಪಿಡಿದು ರಣಕ್ಕೆ ನುಗ್ಗು ಪಾರ್ಥನ ಎದೆಯನ್ನು ಮೆಟ್ಟಿ. ಛಲದಿ ನಾಂ ಗೆಲುವೆ ಬಲದಿ ನಾಂ ಗೆಲುವೆ ವೈರಿ ಮದ ಮುರುಗು ಮುದದಿ ನಾಂ ಮೆರೆ ಮಾವ.
ಬಲೆ
ಛಲದಿ ನಾಂ ಗೆಲುವೆ ಬಲದಿ ನಾಂ ಗೆಲುವೆ ವೈರಿ ಮದ ಮುರುಗು ಮುದದಿ ನಾಂ ಗೆಲ್ಲುವೆ ಜಯಿಸುವೆ ಗಳಿಸುವೆ ಬಲ ಬಲ ಬಲ. ನಾನೀಗ ಸಿಗುವೆಂ ರಣದೊಳು ಪಾಂಡವರ. ಎಲ್ಲಿ ಹೋದರೇನು ನಿಮ್ಮನುಳಿಸಲು ಚಕ್ರವರ್ತಿಯಾದ ನನ್ನ ಕೆಣಕಿ ಮದನ್ಮತ್ತ ದುರುಳ ದುಷ್ಟದು ಸಿಗುವೆಂ ರಣದೊಳು ಪಾಂಡವರ ಮಾವ.
ಬಲೆ
ತಾನೆಂದು ಬಲು ಮುದದಿ ಮೆರೆದು ನಲಿಯುತ್ತ ಕೌರೇಶ ನಂ ಕೆಣಕಿ ಜರಿದು ನಲಿ ಈ ಭೂಮಿ ಆಳ ಬಯಸಿ ನಲಿ ವೇಷದಿ ಸಮರವ ಸಾರಿ ಮಾವ.
ಬಲೆ
ತಾನೆಂದು ಬಲು ಮುದದಿ ಮೆರೆದು ನಲಿಯುತ್ತ ಕೌರೇಶ ನಂ ಕೆಣಕಿ ಜರಿದು ನಲಿ ಈ ಭೂಮಿ ಆಳ ಬಯಸಿ ಬಯಸಿ ವೇಷದಿ ಸಮರವ ಸಾರಿ. ಕೃಷ್ಣನೊಲುಮೆ ಇದೆ ಎಂಬ ಧೈರ್ಯದಲ್ಲಿ ರಾಜ್ಯದಾಸೆಯನ್ನು ಇಟ್ಟು ಬೀಗುತ್ತಿರೆ ಮಾವ.
ಬಲೆ.
ಕೃಷ್ಣನೊಲುಮೆ ಇದೆ ಎಂಬ ಧೈರ್ಯದಲ್ಲಿ ರಾಜ್ಯದಾಸೆಯನ್ನು ಇಟ್ಟು ಎದುರಿಸಿ ನಿಲ್ಲುವ ವೀರನು ಯಾರು? ಬಿಡು ಬಿಡು ಬಿಡು. ನಾನೀಗ ಸಿಗುವೆಂ ರಣದೊಳು ಪಾಂಡವರ. ಎಲ್ಲಿ ಹೋದರೇನು ನಿಮ್ಮ ನುಡಿಸಲು ಚಕ್ರವರ್ತಿಯಾದ ನನ್ನ ಮದನ್ಮತ್ತ ದುರುಳ ದುಷ್ಟದು ಸಿಗುವೆಂ ರಣದೊಳು ಪಾಂಡವರ ಸಿಗುವೆ.
ಹೋಗು ಹೋಗು ಕುರುಕುಲದ ಸಾಮ್ರಾಟ, ಇಲ್ಲಿಗೆ ಮುಗಿಯಿತು ನಿನ್ನ ಹಾರ್ಬಟ. ನನ್ನನ್ನು ನೀನು ನಿನ್ನ ಸೋದರ ಮಾವ ಎಂದು ತಿಳಿದಿರುವೇನೋ ಬೆಪ್ಪೆ? ನಾನು ನಿನ್ನ ಸೋದರ ಮಾವನಲ್ಲ, ನಿನ್ನ ಭಾಗದ ಮೃತ್ಯು. ನಾನು ಎಂದು ನಿಮ್ಮ ಅಪ್ಪನ ಮನೆಗೆ ಕಾಲಿಟ್ಟೆನೋ ಅಂದೇ ಅಂದೇ ಮಾರಿ ಒಕ್ಕ ಸ್ಮಶಾನ. ನನ್ನ ಶಕುನಿ ಎಂಬ ಮೂರು ಅಕ್ಷರದ ಅರ್ಥವೇನಾದರೂ ತಿಳಿದಿರುವೇನೋ? ಶ ಎಂದರೆ ಶಪಥದಿಂದ, ಕು ಎಂದರೆ ಕುರುಕುಲವನ್ನ, ನೀ ಎಂದರೆ ನಿಮ್ಮವರಿಂದಲೇ ನಿನ್ನನ್ನು ನನ್ನ ದೇಹದಲ್ಲಿ ಹತ್ತಿ ಉರಿಯುತ್ತಿರುವ ಜ್ವಾಲೆ, ಏಯ್ ದಗ ದಗನೆದ್ದಿದೆ ದ್ವೇಷದ ಜ್ವಾಲೆ, ದಹಿಸುತ್ತಿದೆ ಲೋಕಗಳ ಕರಾಳೆ.
ದಗ ದಗ ನೆದ್ದಿದ ದೇಶದ ಜ್ವಾಲೆ, ದಹಿಸುತ್ತಿದೆ ಲೋಕಗಳ ಕರಾಲ, ಹರಡಿದ ದಾವನವೆಲ್ಲೆಲ್ಲೋ, ಹರಡಿದ ದಾವನವೆಲ್ಲೆಲ್ಲೋ, ಉಳಿಯುವುದಂತೂ ಕುರುವಂಶ. ದಗ ದಗ ಆಹ ದಗ ದಗ ಆಹ ದಗ ದಗ ನೆದ್ದಿದ ದೇಶದ ಜ್ವಾಲೆ, ದಹಿಸುತ್ತಿದೆ ಲೋಕಗಳ ಕರಾಳೆ. ಆ ಕೌರವ, ನೂರ್ವರಲೊಬ್ಬ ಉಳಿದಿ ಹನೀಗ ತೀರಿಸಲನು ಜನಸಾಲವ ಬೇಗ. ನೂರ್ವರಲೊಬ್ಬ ಉಳಿದಿ ಹನೀಗ ತೀರಿಸಲನು ಜನಸಾಲವ ಎಮ್ಮರವಾಗಿದೆ ಎಣ್ಣೆಯ ಸೇಡು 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 ಸೇಡು. ಎಮ್ಮರವಾಗಿದೆ ಎಣ್ಣೆಯ ಸೇಡು, ಮಶಾಣ ಮಾಡುವೆ ಕೌರವ ನಾಡು. ದಗ ದಗ ಆಹ ದಗ ದಗ ಆ ದಗ ದಗ ನೆದ್ದಿದೆ ದೇಶದ ಜ್ವಾಲೆ, ದಹಿಸುತ್ತಿದೆ ಲೋಕಗಳ ಕರಾಳೆ. ದಗ ದಗ ಸೋಲಿಸಿ ನಮ್ಮನ್ನು ಆ ಆ ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆ ಒಳಗಿಟ್ಟನು. ಕೌರವ, ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಹಸ್ತಿನಾವತಿಯ ಸೆರೆ ಒಳಗಿ ಅಣ್ಣ ತಮಂದಿರು ನೂರ್ವರು ನಾವು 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 ನಾವು. ಅಣ್ಣ ತಮಂದಿರು ನೂರ್ವರು ನಾವು, ನಮ ಒದಗಿತು ಈ ಸರಮನೆ ಸಾವು. ದಗ ದಗ ಆಹ ದಗ ದಗ ಆಹ ದಗ ದಗ ನೆದ್ದಿದ ದೇಶದ ಜ್ವಾಲೆ, ದಹಿಸುತ್ತಿದ ಲೋಕಗಳ ಕರಾಳೆ. ಕೌರವ, ನೂರ್ವರಲೊಬ್ಬ ಉಳಿದಿ ಹನೀಗ ತೀರಿಸಲನು ಜರ ಸಾಲವ ಬೇಗ. ನೂರ್ವರಲೊಬ್ಬ ಉಳಿದಿ ಹನೀಗ ತೀರಿಸಲನು ಜರ ಸಾಲವ ಎಂಬರವಾಗಿದೆ ಎಣ್ಣೆಯ ಸೇಡು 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 ಸೇಡು. ಎಮ್ಮರವಾಗಿದೆ ಎಣ್ಣೆಯ ಸೇಡು, ಮಶಾಣ ಮಾಡುವೆ ಕೌರವ ನಾಡು. ದಗ ದಗ ಆಹ ದಗ ದಗ ಆಹ ದಗ ದಗ ನೆದ್ದಿದೆ ದೇಶದ ಜ್ವಾಲೆ, ದಹಿಸುತ್ತಿದ ಲೋಕಗಳ ಕರಾಳ್. ದಗ ದಗ ಆ ದಗ ದಗ ಆ ದಗ ದಗ.